ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯು ಶಿರಾ ತಾಲೂಕಿನಲ್ಲಿ ಅತಿ ದೊಡ್ಡ ಹೋಬಳಿ ಎಂದು ಹೆಸರಾಗಿದೆ. ಹಾಗೂ ಇಲ್ಲಿ ಅತಿ ಹೆಚ್ಚು ಗ್ರಾಮೀಣ ಪ್ರದೇಶಗಳನ್ನು ಹೊಂದಿದ್ದು ಜಿಲ್ಲೆಯ ಹಾಗೂ ತಾಲೂಕಿನ ಗಡಿ ಹೋಬಳಿಯಾಗಿದೆ. ಶಿರಾ ತಾಲೂಕಿನ ಕೆಎಸ್ಆರ್ಟಿಸಿ ಡಿಪೋನಿಂದ ಸಂಚರಿಸುತ್ತಿರುವ ಶಿರಾ, ಉಯಿಲ್ದೊರೆ, ಬುಕ್ಕಾಪಟ್ಟಣ, ರಾಮಲಿಂಗಪುರ, ಕರೆಮಾದೇನಹಳ್ಳಿ, ಚಿನ್ನಯ್ಯನಪಾಳ್ಯ, ಮಾರಗೊಂಡನಹಳ್ಳಿ, ಬೆಂಚೆ ಸೇರಿದಂತೆ ಅತಿ ಹೆಚ್ಚು ಗ್ರಾಮೀಣ ಪ್ರದೇಶಗಳಲ್ಲಿಯೇ ಸಂಚರಿಸುವ ಗ್ರಾಮೀಣ ಸಾರಿಗೆ ಬಸ್ ಒಂದು ಪ್ರತಿದಿನ ಸಂಚರಿಸುವ ಮಾರ್ಗದ ಗ್ರಾಮಗಳ ಹೆಸರನ್ನ ನಮೂದಿಸದೆ ಪ್ರಯಾಣಿಕರಲ್ಲಿ ಗೊಂದಲವನ್ನ ಮೂಡಿಸುತ್ತಿದ್ದು, ವಿದ್ಯಾರ್ಥಿಗಳು, ಗ್ರಾಮೀಣ ಪ್ರದೇಶದ ಜನರು, ಅನಕ್ಷರಸ್ಥರಿಗೆ ಬಹಳಷ್ಟು ತೊಂದರೆ ಉಂಟಾಗುತ್ತಿದೆ. ಈ ಬಗ್ಗೆ ನಿರ್ವಾಹಕರ ಬಳಿ ವಿಚಾರಿಸಿದಾಗ ಉಡಾಫೆ ಉತ್ತರಗಳನ್ನು ನೀಡುತ್ತಿದ್ದು, ಡಿಪೋ ಮ್ಯಾನೇಜರ್ ತಮಗೆ ಮಾರ್ಗಫಲಕಗಳನ್ನ ನೀಡಿಲ್ಲ ಎಂದು ಬರೀ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಚರಿಸುವ ಈ ಬಸ್ಸಿಗೆ ಹತ್ತುವ ಗ್ರಾಮೀಣ ಪ್ರದೇಶದ ಜನರಿಗೆ ತಾವು ಯಾವ ಕಡೆ ಹೋಗುತ್ತೇವೆ ಎಂದು ತಿಳಿಯದೆ ಗೊಂದಲವಾಗುತ್ತಿದ್ದು, ಆದಷ್ಟು ಶೀಘ್ರವಾಗಿ ಬಸ್ಸಿಗೆ ಮಾರ್ಗಸೂಚಿ ಫಲಕಗಳನ್ನು ಅಳವಡಿಸಬೇಕು ಹಾಗೂ ನಿರ್ವಾಹಕಗಳು ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಯನ್ನ ನೀಡಬೇಕು ಎಂದು ಪ್ರಯಾಣಿಕರೊಂದಿಗೆ ಸಭ್ಯ ರೀತಿಯಲ್ಲಿ ವರ್ತಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಡಿಪೋ ಮ್ಯಾನೇಜರ್ಗಳು ನಮಗೆ ಬಸ್ಸುಗಳನ್ನ ಮಾತ್ರ ನೀಡುತ್ತಾರೆ, ಮಾರ್ಗಸೂಚಿ ಫಲಕಗಳನ್ನ ನೀಡುವುದಿಲ್ಲ. ನಾವು ಎಷ್ಟು ಜನಗಳಿಗೆ ಎಂದು ಮಾರ್ಗಗಳನ್ನ ತಿಳಿಸುತ್ತಲೇ ಕುಳಿತುಕೊಳ್ಳುವುದು. ಬಸ್ಸಿನಲ್ಲಿ ರಶ್ ಇದ್ದಾಗ ನಮಗೆ ಅದು ಸಾಧ್ಯವಾಗದು. ಹೆಸರು ಹೇಳಲು ಇಚ್ಛಿಸದ ನಿರ್ವಾಹಕ. ಬುಕ್ಕಾಪಟ್ಟಣ ರಾಮಲಿಂಗಪುರ ಬೆಂಚಿ ಮಾರ್ಗ ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ಕಲ್ಪಿಸಿರುವ ಮಾರ್ಗವಾಗಿದ್ದು, ಕೇವಲ 2 ತಿಂಗಳ ಮಾತ್ರ ಕಳೆದಿದೆ. ಆದಷ್ಟು ಶೀಘ್ರವಾಗಿ ಮಾರ್ಗ ಫಲಕಗಳನ್ನು ವಿತರಿಸಲಾಗುವುದು. Manjunath, depot manager, Sira. ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp channel. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ 9535414241.